ಏನ್ ಹೆಸರು?
ಕರ್ಕೊಂಡೋಗಿ ಗಣೇಶ್ ಕುಮಾರ್, ಗಣೇಶ್.
ಏನ್ ಹೆಸರು ನಿಮ್ಮ ಹೆಸರು?
ರಂಜಿತಾ.
ಗಣೇಶ್ ಕುಮಾರ್ ರಂಜಿತಾ. ಗಂಡ ಹೆಂಡತಿ ಕಲಹ, ಒಬ್ರಿಗೊಬ್ರು ದೂರ ಅವ್ರೆ, ಮುಂದೆ ಅನ್ಯೋನ್ಯವಾಗಿ ಜೀವನ ಮಾಡ್ತಾರ? ಬಲಕ್ ಕೊಡು ಇಲ್ಲ ಎಡಕ್ ಕೊಡಮ್ಮ. ನೀನೇನ್ ಮಲಗೋಗಿದ್ದ? ಬುರುಡೆ ಓಪನ್ ಆಗ್ಬಿಡ್ತದಮ್ಮ. ಕಷ್ಟ ಆಯ್ತಮ್ಮ, ಬನ್ನಿ ನಾಳೆ ಬನ್ನಿ. ಹೇಳಮ್ಮ. ಮಂಜುಳಾನವ್ರಿಗೆ ಬ್ಯಾಂಕ್ ಲೋನು ಆಗತ್ತಾ? ಬಲಕ್ ಕೊಡ ಇಲ್ಲ ಎಡಕ್ ಕೊಡಮ್ಮ.
ವೆಂಕಟೇಶ್ ಗೌಡ್ರು ದುಡ್ಡು ಬರ್ಬೇಕು, ಕೆಲಸ ಆಗಿ ದುಡ್ಡು ಕಾಸು ಬರ್ಬೇಕು.
ವೆಂಕಟೇಶ್ ನಿಮ್ಮ ಹೆಸರು?
ಗೌಡ್ರು. ನಮ್ಮ ಹೆಸರು ಮುನ್ರಾಜು.
ಮುನ್ರಾಜನವ್ರಿಗೆ ವೆಂಕಟೇಶ್ ಗೌಡ್ರ ಕಡೆಯಿಂದ ದುಡ್ಡು ಬರಬೇಕು, ಬರುತ್ತಾ? ಬಲಕ್ ಕೊಡ ಇಲ್ಲ ಎಡಕ್ ಕೊಡಮ್ಮ. ಕಷ್ಟ ಆಯ್ತಾ? ಅಮ್ಮ ಕಿಶೋರ್ ನವ್ಯ, ಒಬ್ರಿಗೊಬ್ರು ಇಷ್ಟಪಟ್ಟವ್ರೆ, ಮದ್ವೆ ಆಗತ್ತಾ? ಬಲಕ್ ಕೊಡು. ಏನೋ ವಿಳಂಬ ಆಗತ್ತಾ, ತೊಂದ್ರೆ ಆಗತ್ತಾ? ಎಡಕ್ ಕೊಡ್ತಾರೆ.